ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ. ಚಿಕ್ಕಬಳ್ಳಾಪುರದಲ್ಲಿ ಟಿಪ್ಪರ್ ಲಾರಿಗಳ ಹಾವಳಿ. ಟಿಪ್ಪರ್ ಲಾರಿಗೆ ಸಿಲುಕಿ ಕ್ರಷರ್ನ ಕಾರ್ಮಿಕ ದಾರುಣ ಸಾವು. ಟಿಪ್ಪರ್ ಕಡಿವಾಣ ಹಾಕುವಲ್ಲಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ವಿಫಲ. ಅದು ಕರ್ನಾಟಕ ಆಂಧ್ರಪ್ರದೇಶದ ಗಡಿಗಳನ್ನು ಹಂಚಿಕೊಂಡಿರೋ ಜಿಲ್ಲೆ. ಪಂಚಗರಿಗಳ ನಾಡು, ಫಲಪುಷ್ಪ ಗಿರಿಧಾಮಗಳ ಬೀಡು ಎಂದು ಪ್ರಖ್ಯಾತಿ ಹೊಂದಿದೆ. ಆದರೆ ಅಲ್ಲಿ ನಡೆಯುತ್ತಿರುವ ಕಲ್ಲು ಗಣಿಗಾರಿಕೆಗಳು ಜನರ ಪ್ರಾಣವನ್ನ ತೆಗೆಯುತ್ತಿದೆ. ಇಷ್ಟಕ್ಕೂ ಆ ಜಿಲ್ಲೆ ಯಾವುದು ಅಂತೀರಾ? ಈ ಸ್ಟೋರಿ ನೋಡಿ. ಹೀಗೆ ಟಿಪ್ಪರ್ ಲಾರಿಗೆ ಸಿಲುಕಿ ರಕ್ತದ ಮಡುವಿನಲ್ಲಿ ಪ್ರಾಣ ಬಿಟ್ಟಿರುವ ವ್ಯಕ್ತಿ, ಶವಗಾರದ ಬಳಿ ಜಮಾಯಿಸಿರುವ ಜನ, ಪರಿಶೀಲನೆ ನಡೆಸುತ್ತಿರುವ ಪೊಲೀಸರು. ಈ ದೃಶ್ಯಗಳು ಕಂಡುಬಂದಿದ್ದು ಚಿಕ್ಕಬಳ್ಳಾಪುರ ತಾಲೂಕಿನ ಪೇರೆಸಂದ್ರ ಗ್ರಾಮದ ಬಳಿ. ಇಷ್ಟಕ್ಕೂ ಹೀಗೆ ಟಿಪ್ಪರ್ ಲಾರಿಗೆ ಸಿಲುಕಿ ಪ್ರಾಣ ಬಿಟ್ಟಿರುವ ವ್ಯಕ್ತಿ ಮೂವತ್ಮೂರು ವರ್ಷ ವಯಸ್ಸಿನ ವೆಂಕಟೇಶ್. ಶ್ರೀ ವೆಂಕಟೇಶ್ವರ ಸ್ಟೋನ್ ಕ್ರಷರ್ನಲ್ಲಿ ರೈಟರ್ ಆಗಿ ಕೆಲಸ ಮಾಡ್ತಿದ್ದ. ಕ್ರಷರ್ ಬಳಿ ಕೆಲಸಕ್ಕೆ ಹೋದವನು ಕೆಲಸಗಾರರಿಗೆ ಟಿಫಿನ್ ತರಲು ಹೋಟೆಲ್ಗೆ ಹೋಗುವ ವೇಳೆ ಚಾಲಕನ ಅಜಾಗೃತಿ ಮತ್ತು ಅತಿ ವೇಗವಾಗಿ ಯಮರೂಪಿಯಾಗಿ ಬಂದ ಟಿಪ್ಪರ್ ಲಾರಿಗೆ ಸಿಲುಕಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ. ಟಿಪ್ಪರ್ ಲಾರಿ ಚಾಲಕ ಸ್ಥಳದಿಂದ ಎಸ್ಕೇಪ್ ಆಗಿದ್ದಾರೆ. ಇತ್ತ ಪತಿ ಸಾವಿನಿಂದ ಪತ್ನಿ ಸೇರಿ ಇಬ್ಬರು ಮಕ್ಕಳನ್ನ ಅನಾಥರಾಗಿದ್ರೆ, ಅತ್ತ ಪರಿಹಾರ ಕೊಡದಿದ್ರೆ ಉಗ್ರ ಹೋರಾಟ ಮಾಡುವುದಾಗಿ ಕ್ರಷರ್ ಮಾಲೀಕರಿಗೆ ಎಚ್ಚರಿಕೆ ನೀಡಿದ್ದಾರೆ.
ನಮ್ಮ ಚಿಕ್ಕಪ್ಪ ಮಗನೇ ಅವನು. ಏನೋ ಒಂದು ಹದಿನೈದು ವರ್ಷದಿಂದ ಅವನು ಕ್ರಷರಲ್ಲಿ ಕೆಲಸ ಮಾಡ್ತಾಯಿದ್ದ. ಕೆಲಸ ಮಾಡ್ತಾಯಿದ್ರೆ ಏನಾಗಿದೆ ಅಂತಂದರೆ, ಅವನು ಫೋನಲ್ಲಿ ಏನೇ ಆಗಲಿ ನೋಡೋದಾಗಲಿ ಏನೂ ಮಾಡ್ತಾ ಇರಲಿಲ್ಲ. ಬಟ್ ಏನಂತಂದರೆ, ಅವನು ಅನ್ಎಕ್ಸ್ಪೆಕ್ಟೆಡ್ ಏನಾಗಿದೆ ಅಂತಂದರೆ, ಅವನು ಯಾವಾಗಲೂ ಒಂದು ಹೋಟೆಲಲ್ಲಿ ಯಾವಾಗಲೂ ಊಟ ಟಿಫನ್ನು ಲೇಬರ್ಸ್ಗೆ ಟಿಫನ್ ತೊಗೊಂಡು ಹೋಗ್ತಾ ಇದ್ದ. ಆ ಹೋಗೋ ಸಂದರ್ಭದಲ್ಲಿ ಅಲ್ಲಿ ಸೆಂಟ್ರಲ್ಲಿ ಒಂದು ರೋಡ್ ಬರುತ್ತೆ, ಮೂರು ರೋಡು ಕಟ್ಟಾಗುತ್ತೆ. ಆ ರೋಡ್ ಕಟ್ಟಾಗೋ ಜಾಗದಲ್ಲಿ ಏನಾಗಿದೆ ಅಂತಂದರೆ, ಇವನು ಈ ಕಡೆಯಿಂದ ಟಿಫನ್ ತೊಗೊಂಡು ಹೋಗ್ತಾ ಇದ್ನಂತೆ. ಸೊ ಅದು ನಾನು ನೋಡಿಲ್ಲ, ನಮ್ಮ ಫ್ರೆಂಡು ಫೋನ್ ಮಾಡಿದಾಗ ಹೇಳಿದ್ರು. ಅಲ್ಲಿ ಆ ಕಡೆಯಿಂದ ಅವನು ಫೋನ್ ಇಟ್ಕೊಂಡು ಬರ್ತಾ ಇದ್ನಂತೆ. ಆ ಹಿಂದೆ ಹಿಂದೆ ಅವನು ಫೋನ್ ಹಿಡ್ಕೊಂಡು ಡ್ರೈವರು ಅಲ್ಲಿ ಜೋರಾಗಿ ಬರ್ತಾ ಇದ್ನ, ಟಿಪ್ಪರ್ ಓಡಿಸ್ಕೊಂಡು ಫೋನ್ ಹಿಡ್ಕೊಂಡು ಬರ್ತಾ ಇದ್ನಂತೆ. ಇವನು ಪಾಪ ಈ ಕಡೆಯಿಂದ ಗಾಡಿ ಹೋಗ್ತಾ ಇರುವಾಗ ಅವನು ಈ ಥರ ಕೈ ಅಂದಂತೆ. ಅವ್ನು ಬಂದರೆ ಜೋರಾಗಿ ಬಂದಿದ್ದು ಗುದ್ಬಿಟ್ನಂತೆ. ಗು ಗುದ್ದ ತಕ್ಷಣ ಏನಾಯ್ತು ಅಂತಂದರೆ, ಅವ್ನು ಕೆಳಗಡೆ ಬಿದ್ದು ಅವನ ಮೇಲೆ ಚಕ್ರ ಹತ್ಬಿಟ್ಟು ಅವನು ಅಲ್ಲೇ ಸ್ಪಾಟಲ್ಲಿ ಡೆತ್ ಆಗಿದ್ದಾನೆ. ಸೊ ಅವನಿಗೆ ಪಾಪ ಸರ್, ಅವನಿಗೆ ಇಬ್ಬರು, ಒಬ್ಬ ಗಂಡು ಮಗು, ಒಬ್ಬ ಹೆಣ್ಣು ಮಗು, ತುಂಬ ಕಷ್ಟದಲ್ಲಿದ್ದ. ಇವಾಗ ಸ್ವಲ್ಪ ರಿಕವರ್ ಆಗಿ ಏನೋ ಸ್ವಲ್ಪ ಅವನ ಜೀವನ ಅವ್ನು ಮಾಡ್ಕೊತಾ ಇದ್ದ. ಅವನು ಅಷ್ಟು ಆ ಥರ ರ್ಯಾಶಾಗಿ ಓಡಿಸೋನಲ್ಲ, ಅವನೇನು ಇದೋ ಅವನು ಮಾಡ್ತಾ ಇದ್ದ ಸರ್.
ಅಕ್ಕ ಮತ್ತು ತಂಗಿ ಇಬ್ಬರೂ ಅವನ ಮೇಲೆ ಡಿಪೆಂಡು.
ಅವನಿಗೆ ತುಂಬ ಕ ಕಷ್ಟ ಆಗಿದೆ. ಸೊ ನಿಜವಾಗ್ಲೂ ಅದೇನಿದ್ರು ಅವನಿಗೆ ಏನು ಒಂದು ಪರಿಹಾರ ಅನ್ನೋದಿದೆಯೋ ಅವ್ರ ಮಕ್ಕಳಿಗೆ ತಲುಪಬೇಕು. ಅವ್ನಿಗೆ ಏನಿದ್ರು ದಯವಿಟ್ಟು ಎಲ್ಲ ಸೇರಿ ಅವನಿಗೆ ಆ ಮಾಲೀಕರ ಹತ್ರ ಆ ಕ್ರಷರ್ ಏನಿದೆಯೋ ಅವ್ರ ಹತ್ರನೂ ಮಾಡಬೇಕು. ಮತ್ತು ಆ ಒಂದು ಡ್ರೈವರ್ ಏನು ಮಾಡಿದಾನೋ ಅವ್ರ ಹತ್ರನೂ ತಿಳ್ಕೊಂಡು ಸೊ ಅವ್ನಿಗೆ ಏನಿದೆಯೋ ಅದು ಕಟ್ಕೊಡ್ಬೇಕು ಸರ್. ತುಂಬ ಇದು ದುಃಖದ ವಿಷಯ ಸರ್, ಇದು ತಿಳ್ಕೊಳಕ್ಕೆ ತುಂಬ ಕಷ್ಟ ಆಗುತ್ತೆ. ಅವನು ಅಂತ ಜೋರಾಗಿ ಓಡಿಸೋನಲ್ಲ ಬೈಕು, ನಿಧಾನವಾಗಿ ಹೋಗೋವನು. ಅದೇನೋ ಏನಾಯಿತೋ ಅಂತ ಮೊಬೈಲಲ್ಲಿ ಮಾತಾಡ್ಕೊಂಡು ಹೋಗ್ತಾ ಇದ್ನಂತೆ.
ಮಾತಾಡ್ಕೊಂಡು ಬಂದಿರೋದ್ರಿಂದ ಈ ಆಚ
ಇವನು ಪಾಪ ಕೈ ಹಿಂಗೆ ಅಂದಂತೆ, ಅಂತ ಇದ್ರೆ ಜೋರಾಗಿ ಬಂದಿದ್ದು ಅವನು ಗುದ್ಬಿಟ್ನಂತೆ. ಅವನೇನು ಆ ಥರ ಗುದ್ದ ತಕ್ಷಣ ಏನು ಮಾಡೋಕ್ಕಾಗುತ್ತೆ ಸರ್, ಅವನು ಕೆಳಗಡೆ ಸಿಕ್ಕಾಕೊಂಡು ತುಂಬ ಕಷ್ಟಪಟ್ಟಿದ್ದಾನೆ ಸರ್.
ಘಟನೆ.
ಇದೇನು ಎಂಟೂವರೆ ಆ ಸಂ ಸಂದರ್ಭದಲ್ಲಿ ಆಗಿದೆ ಅಂತೆ. ಎಂಟೂವರೆ ಇದರಲ್ಲಿ ಅವನು ಎಲ್ಲ ಟಿಫನ್ ಎಲ್ಲ ಕಟ್ಸ್ಕೊಂಡು ಬರ್ತಾ ಇದ್ರೆ ಹಂಗಾಗುತ್ತೆ ಸರ್. ಜೆ ಪಿ ಪಿ ಗೌಡನಂತೆ ಅವ್ರಿಗೆ ಸೇರುವಂಥದ್ದು. ಸೊ ಕ್ರಷರ್ ಪಾಪ ಇವನು ಬೇರೆ ಕ್ರಷರಲ್ಲಿ ಹದಿನೈದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದ ಸರ್. ಜೆ ಪಿ ಪಿ ಗೌಡನ್ ಅಂತೆ, ವೆಂಕಟೇಶ್ವರ ಅಂತಬಿಟ್ಟು ವೆಂಕಟೇಶ್ವರ ಕೆಲಸದಲ್ಲಿ ಇವನು ಕೆಲಸ ಮಾಡ್ತಾ ಇದ್ದು ಸರ್.
ಅಲ್ಲ ಅಲ್ಲ, ವೆಂಕಟೇಶ್ವರ
ಗೋ ಹೇಳಿದಾರಂತೆ, ಅವ್ರು ಇನ್ನೂ ಬಂದಿಲ್ಲ. ಹೇಳಿದ್ರು ಏನೋ ಅವರು ನೆಗ್ಲೆಕ್ಟ್ ಆಗಿ ಇದು ಮಾಡಿಕೊಂಡು ಇದಾರಂತೆ. ಸೊ ಬಂದು ಇದನ್ನ ನೋಡಬೇಕಾಗಿತ್ತು, ಅವರು ಇಲ್ಲ ಬರ್ಲಿ ಬರ್ಲಿ ಬಂದಿಲ್ಲಂತೆ. ಆ ಡ್ರೈವರು ಅಲ್ಲಿಂದ ನಾಪತ್ತೆ ಆಗಿದ್ದಾನೆ, ಪರಾರಾಗಿ ಅವನು ಸಿಕ್ಕಿಲ್ಲ ಸರ್.
ಒಂದ್ ವೇಳೆ
ಏನು ಮಾಡೋಕ್ಕಾಗಲ್ಲ, ಈಗ ಇವಾಗ ಪ್ರಾಣ ಹೋಗಿರೋದು ಮತ್ತೆ ಬರಲ್ಲ. ಬಟ್ ಅವ್ರಿಗಿರೋರ್ಗಾದ್ರೂ ಪಾಪ ಅನುಕೂಲ ಮಾಡಬೇಕು. ಅಟ್ಲೀಸ್ಟ್ ಅವ್ರಿಗೆ ಒಂದು ಎರಡು ಕೋಟಿ ಆದರೂ ಪಾಪ ಪರಿಹಾರ. ಅವನು ಇವಾಗ ದುಡಿತಾ ಇರೋನು, ತುಂಬ ಸಾಲದಲ್ಲಿ ಅವ್ನು ಪಟ್ಟು ಇವಾಗ ದುಡಿತಾ ಇರೋನು ಸರ್. ಅವ್ನಿಗೇನಾದರೂ ಮಾಡಿ ಸ್ವಲ್ಪ ಅವ್ರ ಫ್ಯಾಮ್ಲಿಗೆ ಇವಾಗಲಾದರೂ ಅವನಿಗೆ ಒಂದು ಅನುಕೂಲ ಮಾಡಿಕೊಡ್ಬೇಕು ಸರ್.
ಚಿಕ್ಕಬಳ್ಳಾಪುರ ಜಿಲ್ಲೆಯ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಟಿಪ್ಪರ್ ಲಾರಿಗಳ ಸ್ಪೀಡ್ಗೆ ಬ್ರೇಕ್ ಹಾಕುವಲ್ಲಿ ವಿಫಲರಾಗಿದ್ದಾರೆ. ರಾಜಕೀಯ ಪ್ರಭಾವಿಗಳ ಪ್ರಭಾವಕ್ಕೆ ಒಳಗಾಗಿರುವ ಅಧಿಕಾರಿಗಳು ಕೈಕಟ್ಟಿ ಕುಳಿತಿರುವುದು ವಿಪರ್ಯಾಸ.
ಊರಿಂದ ಹೋಗವನೆ, ಅಲ್ಲಿ ಯಾರೋ ಇವರು ದುಡ್ಡು ಕೊಡಬೇಕಾಗಿತ್ತು, ಅಮೌಂಟ್ ಕೊಡಬೇಕಾಗಿತ್ತು ಅಂತ ಯಲಗಳ್ಳಿನಲ್ಲಿ ಐವತ್ತು ಸಾವಿರ ಕ್ಯಾಶ್ ಕೊಡಿಸ್ಕೊಂಡು ಹೋಗಿ ಟಿಫನ್ ತಿಂದ್ಕೊಂಡು ಹೋಗವನೆ. ಹೋಗಿ ತಿರುಗಿ ಮತ್ತೆ ಅಲ್ಲಿ ಹೋಗೋವಾಗ ದಾರಿನಲ್ಲಿ ಹಿಂಗೆ ಆಕ್ಸಿಡೆಂಟ್ ಆಗಿರೋದು. ನಾವು ಸ್ಪಾಟ್ಗೆ ಹೋಗಿದ್ವಿ. ಈ ಕಡೆಯಿಂದ ಅವನು ಆ ಕಡೆಯಿಂದ ಬರ್ತಾವನೆ, ಈ ಕಡೆಯಿಂದ ತಿರುಗಿಸ್ಕೊಂಡು ಅಲ್ಲಿ ಗಾಡಿಗೆ ನಾವು ಫ್ರಂಟ್ ವೀಲಲ್ಲಿ ಹೊಡೆದಿದ್ದಾರೆ. ಯಾರ್ದು?
Two wheeler sir.
Two wheeler. ಈ ಕಡೆ
Sir, ಇವರು ಈ ಕಡೆಯಿಂದ ಬರ್ತಾ ಇದ್ದೆ ವೆಂಕಟೇಶ್ ಅನ್ನೋ ಹುಡುಗ.
ಈ ಕಡೆಯಿಂದ ಲಾರಿ ಹೋಗೈತೆ, ಆ ಕಡೆಯಿಂದ ಅವನು ಬಂದವನೆ.
ಕ್ರಷರ್ ಕಡೆಯಿಂದ ಬಂದಿರೋದು ಅವರು ಹುಡುಗ, ಟೂ ವೀಲರು.
ಅವು ಕಷರ್ ಕಡೆಯಿಂದ ಬಂದವನ ಹುಡುಗ.
ಹಾ.
ಈ ಕಷರ್ ಒಳಗೆಯಿಂದ ಇಲ್ಲಿ ಟರ್ನಿಂಗ್ ತಿರ್ಕೊಳೋವಾಗ ನಾವು ನೋಡಿದಾಗ ಅಲ್ಲಿ ಹುಡುಗ ಈ ಕಡೆ ಮಲಗಿಸ್ಬಿಟ್ಟಿದ್ರು. ಹೋಗುವಷ್ಟೊತ್ತಿಗೆ ಆಗಿತ್ತು. ಈ ಗಾಡಿ ಮಾತ್ರ ಕೆಳಗಡೆನೇ ಇತ್ತು, ಲಾರಿ ಕೆಳಗಡೆನೇ ಇತ್ತು. ಹ್ಞೂ, ಗಾಡಿ ಕೆಳಗಡೆನೇ ಹೋಗ್ಬಿಟ್ಟವನು. ಹ್ಞೂ,
ಮೃತ ವೆಂಕಟೇಶ್ ಮೃತದೇಹದ ಮರಣೋತ್ತರ ಪರೀಕ್ಷೆಗೆ ಚಿಕ್ಕಬಳ್ಳಾಪುರ ಜಿಲ್ಲಾಸ್ಪತ್ರೆಗೆ ರವಾನಿಸಿದ್ದಾರೆ. ಇನ್ನು ಸ್ಥಳಕ್ಕೆ ಭೇಟಿ ನೀಡಿದ ಪೇರೇಸಂದ್ರ ಪೊಲೀಸರು ದೂರು ದಾಖಲಿಸಿಕೊಂಡು ಆರೋಪಿಗಾಗಿ ಬಲೆ ಬೀಸಿದ್ದಾರೆ. ಒಟ್ಟಾರೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಕ್ರಷರ್ನಲ್ಲಿ ರಾತ್ರಿ ಹಗಲು ದುಡಿದು ಮನೆಯನ್ನ ಪೋಷಣೆ ಮಾಡ್ತಾ ಇದ್ದ ಮನೆ ಯಜಮಾನನ ಕಳೆದುಕೊಂಡು ಕುಟುಂಬ ಅನಾಥವಾಗಿದೆ. ಇನ್ನಾದರೂ ಮೇಲಾಧಿಕಾರಿಗಳು ಎಚ್ಚೆತ್ತುಕೊಂಡು ಟಿಪ್ಪರ್ಗಳ ಹಾವಳಿಗೆ ಬ್ರೇಕ್ ಹಾಕ್ತಾರಾ ಇಲ್ಲವೋ ಎಂಬುದನ್ನು ಕಾದು ನೋಡಬೇಕಿದೆ.
ಅಂದ್ಬಿಟ್ಟು ನಾವು ಚಾಲಕರು. ಕ್ರಷರ್ ಅವರು ಗಾಡಿ ಬರ್ತಾ ಇದ್ರೆ ಅರ್ಧ ಇದು ಬೈಕಾಗ ಅವ್ರು ಬರ್ತಾ ಇದ್ರು. ಅವ್ರು ನೋಡ್ಕೊಂಡಿರ ಬಂದ್ಬಿಟ್ಟು ಗುದ್ಬಿಟ್ಟು ಫ್ರಂಟ್ ವೀಲ್ ಹತ್ಬಿಟ್ಟು ಬ್ಯಾಕ್ ವೀಲ್ ಬರೋ ಗಂಟ ಹಂಗೆ ಹೊರ್ಟೋಗಾರೆ ನುಗ್ಕೊಂಡು. ನಮ್ಮ ಪ್ರ ಅಕಸ್ಮಾತ್ ಅವ್ರು ಏನಾನ ನೀ ಬಂದು ಫ್ರೆಂಡ್ಸ್ ಇದ್ರೆ ಕ್ರಷರ್ ಅವರು, ನಾವು ಎಲ್ಲ ಊರವರು ಎಲ್ಲ ಲೋಕಲ್ ಅವರು ಇರೋದು. ಅಲ್ಲಿ ಲೋಕಲ್ ಅನ್ಯಾಯ ಆಗೈತೆ. ಅವ್ರು ಬರ್ದಿರಿದ್ರೆ ನಾವು ಪ್ರತಿಭಟನೆ ಮಾಡ್ತಿದ್ವಿ ಕ್ರಷರ್ ಹತ್ರ ಕುತ್ಕೊಂಡು.
ಕಾನೂನು ಪ್ರಕಾರ ಹೋರಾಟ.
ಹಾಂ, ಯಾಕಂದರೆ ಪಾಪ ಇನ್ನು ಚಿಕ್ಕ ಚಿಕ್ಕ ಮಕ್ಕಳು, ಅವ್ರಿಗೆ ಏನೋ ಒಂದು ನ್ಯಾಯ ದೊರಕಿಸ್ಕೊಡ್ಬೇಕು. ಇಲ್ಲಾಂದರೆ ನಾವು ಕುತ್ಕೊಂಡು ಪ್ರತಿಭಟನೆ ಮಾಡೇ ಮಾಡ್ತೀವಿ. ಅದು ಯಾರೇ ಬರಲಿ, ಯಾರೇ ಹೋಗಲಿ.
ನಾವಂತೂ ಬಿಡಲ್ಲ ಸರ್.
ಬಿಡಲ್ಲ ಸರ್.
ತಮ್ಮ ಹೆಸರು?
ನಮ್ಮ ಹೆಸರು ಮಂಜುನಾಥ್ ಅಂದ್ಬಿಟ್ಟು.